ಮಂಡ್ಯ ತಾಲೂಕಿನ ಕೀಲಾರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಕೆ ಶಿವಶಂಕರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷರಾದ ಬೇಬಿ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಶಿವಶಂಕರ್ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಗಿರೀಶ್ ಅವರು ಶಿವಶಂಕರ್ ಅವರ ಆಯ್ಕೆಯನ್ನ ಘೋಷಿಸಿದರು.
ಶ್ರೀಧರ, ಅದು ಬೇಗನೆ.
ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಪಿಇಟಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ್ ಅವರು, ನೂತನ ಅಧ್ಯಕ್ಷರಾದ ಕೆ ಶಿವಶಂಕರ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ನಮ್ಮ ಕೀಲಾರ ಗ್ರಾಮದ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರು ಮತ್ತು ಸದಸ್ಯರು ಶ್ರಮಿಸಲಿ ಅಂತ ಹಾರೈಸಿದರು.
ಇವತ್ತು ನನ್ನ ಹುಟ್ಟೂರಾದ ಕೀಲಾರದ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಯುವ ಮಿತ್ರರಾದಂಥ ಶಿವಶಂಕರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಸಮಸ್ತ ಕೀಲಾರ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಿ ಅಂತ ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ, ಮುಂದೊಂದು ದಿವಸ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬಿದ್ದೀವಿ. ಅವ್ರು ಮುಂದೊಂದು ದಿವಸ ಎಲ್ಲ ರಾಜಕೀಯವಾಗಿ ಯಶಸ್ವಾಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ನಮ್ಮ ಯುವ ಮಿತ್ರರಾದ ಶಿವಶಂಕರ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇದಕ್ಕೆ ಇವನ ಅಧ್ಯಕ್ಷ ಆಗೋಕ್ಕೆ ಕಾರಣಕರ್ತರಾದಂಥ ಎಲ್ಲ ಸದಸ್ಯರು, ಹಿರಿಯ ನಮ್ಮ ಮುಖಂಡರುಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ನೂತನ ಅಧ್ಯಕ್ಷ ಶಿವಶಂಕರ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಗ್ರಾಮದ ಮುಖಂಡರು ಕೆಎಸ್ ವಿಜಯಾನಂದ ಅವರ ನೇತೃತ್ವದಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಶಿಕ್ಷಣ, ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿ ಗ್ರಾಮವನ್ನು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತೇನೆ ಅಂತ ಹೇಳಿದರು.
ಎಲ್ರಿಗೂ ನಮಸ್ಕಾರ. ಏನು ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿ ನನಗೆ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮಸ್ಥರು, ಹಿರಿಯ ಮುಖಂಡರು ಎಲ್ಲರ ಒಂದು ಅನುಪಸ್ಥಿತಿಯಲ್ಲಿ, ಉಪಸ್ಥಿತಿಯಲ್ಲಿ ಹಾಗೂ ವಿಜಯಣ್ಣವರ ನೇತೃತ್ವದಲ್ಲಿ ಈ ಒಂದು ಜವಾಬ್ದಾರಿನ ವಹಿಸ್ಕೊಟ್ಟಿದ್ದಾರೆ. ನಾನು ನಿಷ್ಠೆ ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಪಕ್ಷಭೇದಗಳಿಲ್ಲದೆ ಎಲ್ಲನೂ ಮರೆತು ಹಿರಿಯರ ಎಲ್ಲರನ್ನ ಒಂದು ಮಾರ್ಗದರ್ಶನದಲ್ಲಿ ಒಂದು ಗ್ರಾಮದ ಅಭಿವೃದ್ಧಿಗಾಗಿ ಹೆಚ್ಚು ಹೆಚ್ಚಾಗಿ ನಾವು ಶಾಲೆ, ಸರ್ಕಾರಿ ಶಾಲೆ, ಅಂಗನವಾಡಿ ಮತ್ತು ನೀರಿನ ವ್ಯವಸ್ಥೆಗಳು, ಬೀದಿ ದೀಪಗಳು, ಗ್ರಾಮದ ಒಂದು ಶೌಚಾಲಯ ಶೌಚ ವ್ಯವಸ್ಥೆಯನ್ನು ನಾನು ಕಾಪಾಡಲಿಕ್ಕೋಸ್ಕರ ಹೆಚ್ಚಿನ ಒಂದು ಗ ಒತ್ತನ್ನು ಕೊಟ್ಟು ಕೊಡುವುದರ ಮೂಲಕ ನಾನು ಒಂದು ಉನ್ನತವಾದ ಈ ಸ್ಥಾನಕ್ಕೆ ಒಂದು ಗೌರವನ ಕೊಡ್ತೀನಿ ಅಂತೇಳಿ ಈ ಒಂದು ಕಾರಣಕರ್ತರಾದಂಥ ಎಲ್ಲ ಗೌರವಾನ್ವಿತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್, ಪುನೀತ್, ಲಕ್ಷ್ಮಿ, ಸುಶೀಲಾ, ಶಶಿಕಲಾ, ಗ್ರಾಮದ ಮುಖಂಡರುಗಳಾದ ಕೆಆರ್ ಶಂಕರ್, ಕೃಷ್ಣೇಗೌಡ, ಶಿವರಾಮ ಕೆಆರ್, ರವಿಕಾಂತ್, ಯೋಗಾನಂದ, ಮಹೇಂದ್ರಗೌಡ, ನಿತ್ಯಾನಂದ, ಕೃಷ್ಣಪ್ಪ, ರಾಮಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು.